ಯಾರು darshan ಬಗ್ಗೆ ಅವಾಚ್ಯವಾಗಿ ಯಾರು ಮಾತಾಡ್ಬಿಟ್ರಾ ಟ್ರೋಲ್ ಮಾಡಿಬಿಡೋದು. ಈ ಕೆಟ್ಟ ಸಂದೇಶಗಳನ್ನು ನೀಡುವಂಥ ಹಲ್ಕ ಕೆಲಸಗಳನ್ನು ಈ ಅಭಿಮಾನಿಗಳು ಮಾಡೋದು ಬಿಡಬೇಕು. ಹಂಗಾರೆ ಒಬ್ಬ ಸೋಷಿಯಲ್ ಇದಿದೆಯಲ್ಲ, ಯೂಟ್ಯೂಬು, ಫೇಸ್ಬುಕ್ಕು ಇವೆಲ್ಲ ಸೋಷಿಯಲ್ ಮೀಡಿಯಾಗಳಿದೆಯಲ್ಲ, ಎಷ್ಟು ಲಕ್ಷ ಲಕ್ಷ ಅಶ್ಲೀಲ ಮೆಸೇಜ್ಗಳು ಪ್ರತಿನಿತ್ಯ ರವಾನೆ ಆಗ್ತವೆ ಅಂದರೆ, ಅವರೆಲ್ಲ ಹೋಗಿ ಮರ್ಡರ್ ಮಾಡ್ಬೇಕಾದ್ರೆ ಒಂದೊಂದು ದಿನಕ್ಕೆ ಒಂದೊಂದು ಲಕ್ಷ ಹಣ ಬೀಳುತ್ತೆ. ಸೋಷಿಯಲ್ ಮೀಡಿಯಾ ಇವತ್ತು ಏನಾಗಿದೆ ಅಂದರೆ ಅಪಪ್ರಚಾರ ಮಾಡುವಂಥ ಕೆಲಸಗಳೇ ಸೋಷಿಯಲ್ ಮೀಡಿಯಾ ಇರುವಂಥದ್ದು. ಅವಾಚ್ಯ ಸಂದೇಶಗಳನ್ನ ರಚನೆ ಮಾಡುತ್ತೆ. ಇವತ್ತು ನೋಡಿ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾಗುತ್ತೆ, ಈ ಸೆಕ್ಸ್ ಬಗ್ಗೆ ಏನು ಅಂತ ಕ್ಲೀನಾಗಿ ವಿಡಿಯೋ ಮಾಡಿ ಏಳು ನಿಮಿಷ ಎಂಟು ನಿಮಿಷ ಹಾಕಿರ್ತಾರಲ್ವ. ಮೊಬೈಲ್ಗಳನ್ನು ಎಲ್ಲ ಮಕ್ಕಳಿಂದ ಹಿಡಿದು ಸ್ಟೂಡೆಂಟ್ಸ್, ಇವತ್ತು ಮೂರನೇ ಕ್ಲಾಸ್ ಮೇಲ್ಪಟ್ಟು ಎಲ್ಲ ಮಕ್ಕಳಿಗೂ ಮೊಬೈಲ್ ಕೊಟ್ಟಿದ್ದಾರೆ ಪೇರೆಂಟ್ಸು. ಮೊಬೈಲ್ ಎಳೀತದಂಗೆ ಗೊತ್ತಾಗುತ್ತಲ್ವ, ಫೇಸ್ಬುಕ್ಕು ಯೂಟ್ಯೂಬಲ್ಲಿ ಬರುತ್ತಲ್ವ, ಲೈಂಗಿಕತೆಯ ಬಗ್ಗೆ ತಿಳ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಬಿಡ್ತಾರೆ. ಆ ಮಕ್ಕಳು ಅದನ್ನು ನೋಡಿದಾಗ ಆ ಮಕ್ಕಳ ಮನಸ್ಥಿತಿಯ ಮೇಲೆ ಎಂತಹ ಕೆಟ್ಟ ಪರಿಣಾಮ ಬೀರುತ್ತೆ ನೋಡ್ತೀರಾ? ಇವೆಲ್ಲ ಏನಾಗುತ್ತೆ ಅಂದರೆ ಕೆಟ್ಟ ಸಂದೇಶಗಳು. ಈ ಕೆಟ್ಟ ಸಂದೇಶಗಳನ್ನು ನೀಡುವಂಥ ಹಲ್ಕ ಕೆಲಸಗಳನ್ನು ಈ ಅಭಿಮಾನಿಗಳು ಮಾಡೋದು ಬಿಡಬೇಕು. ಈ ಏನಾಗುತ್ತೆ ಅಂದರೆ, ಅದೇ ನಾನು ಹೇಳಿದ್ನಲ್ಲ, ಯಾರು darshan ಬಗ್ಗೆ ಅವಾಚ್ಯವಾಗಿ ಯಾರು ಮಾತಾಡ್ಬಿಟ್ರಾ ಟ್ರೋಲ್ ಮಾಡಿಬಿಡೋದು. ಯಾಕೆಂದರೆ ಇವ್ರದೇ ಫೇಸ್ಬುಕ್ ಪೇಜ್ಗಳಿದೆ, ಇವ್ರದೇ ಟ್ರೋಲ್ ಅಡ್ಮಿನ್ಗಳಾಗಿದ್ದಾರೆ. ನೋಡಿ, ಜಗತ್ತಲ್ಲಿ ಯಾರೇ ಆಗಲಿ ಬ್ರದರ್, ನಾನು ನೇರವಾಗಿ ಹೇಳುವಂಥದ್ದು ಅಭಿಮಾನಿಗಳಿಗೆ, ಈ ಸಮಾಜದಲ್ಲಿ ಕಾನೂನು ಇರೋದು ಹಂಗೆ, ಒಳ್ಳೆಯದನ್ನು ಮಾಡಿದ್ರೆ ನೀವು ಪ್ರೋತ್ಸಾಹ ಮಾಡಿ, ಕೆಟ್ಟದ್ದನ್ನು ಮಾಡದೆ ನಿರಾಕರಣೆ ಮಾಡಿ ಅಂತಲೇ ಕಾನೂನು ಇರೋದು. ಮಾನವೀಯ ಧರ್ಮವೂ ಸಹ ಇದೇ ಹೇಳುವಂಥದ್ದು. ಹಂಗಂತ ಯಾರೋ ಒಬ್ಬ ಮಾಡ್ದ ಅಂತ ಇವ್ರು ಕೊಲೆ ಮಾಡಕ್ಕೆ ನಿಂತ್ಕೊಂಡ್ರೆ ಸಮಾಜ ಅಸ್ತವ್ಯಸ್ತತೆ ಆಗತ್ತೆ, ಅಸಮತೋಲನ ಆಗತ್ತೆ.